ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದಲ್ಲಿ ಎಳ್ಬತ್ತಿ ದೀಪಾರಾಧನೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಈ ಧನುರ್ಮಾಸದಲ್ಲಿ ಸ್ನಾನ ದಾನಕ್ಕೆ ಹೆಚ್ಚಿನ ಫಲ ಸಿಗುತ್ತೆ. ಧನುರ್ಮಾಸ ಪೂಜೆನ ಇವಾಗಲೇ ಸಾಕಷ್ಟು ಜನ ಪೂಜೆ ಮಾಡ್ತಾ ಇರ್ತೀರಾ. ಇನ್ನು ಯಾರೆಲ್ಲ ಶುರು ಮಾಡಿಲ್ವೋ ಶುರು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಆದಷ್ಟು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 30 ನಿಮಿಷದ ತನಕ ನೀವು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಮಾಡ್ಕೋಬೋದು. ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆ ಗುಡಿಸಿ ಒರೆಸಿ ಬಾಗಿಲಿಗೆ ನೀರು ಹಾಕ್ಬಿಟ್ಟು ತಲೆಗೆ ಸ್ನಾನ ಮಾಡ್ಕೋಬೇಕು. ಉದ್ದಿರುವಂಥ ಮಡಿ ಬಟ್ಟೆನ ಉಟ್ಕೊಂಡು ಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ಆದಷ್ಟು ದೀಪಾರಾಧನೆ ಮಾಡೋರು ಎಳ್ಳೆಣ್ಣೆನ ಉಪಯೋಗಿಸಿದ್ರೆ ಒಳ್ಳೆಯದು. ಮತ್ತು ಇದೇ ರೀತಿ ಈ ಧನುರ್ಮಾಸದಲ್ಲಿ ಎಳ್ಳೆಣ್ಣೆ ಅಥವಾ ಕಪ್ಪು ಎಳ್ಳನ್ನು ದಾನ ಕೊಡೋದು ಕೂಡ ಒಳ್ಳೆಯದು. ದೀಪಾರಾಧನೆ ಮಾಡುವಂಥವ್ರು ಆಂಜನೇಯ ಸ್ವಾಮಿ, ಶನಿದೇವರ ಸ್ವಾಮಿ ಅಥವಾ ಶಿವನ ದೇವಸ್ಥಾನದಲ್ಲಿ ಎಳ್ಬತ್ತಿಯಿಂದ ದೀಪ ಹಚ್ಬೋದು. ಎಳ್ಬತ್ತಿ ಮಾಡೋದಕ್ಕೆ ಕಪ್ಪು ಕಾಟನ್ ಬಟ್ಟೆನ ತೊಗೋಬೇಕಾಗುತ್ತೆ. ನಿಮಗೆ ದೀಪಾರಾಧನೆ ಮಾಡೋದಕ್ಕೆ ಅಂತಲೇ ತುಂಬಾ ತೆಳು ಇರುವಂಥ ಕಾಟನ್ ಬಟ್ಟೆ ಸಿಗುತ್ತೆ, ಅಥವಾ ಲೈನಿಂಗ್ ಕ್ಲಾತ್ ಕೂಡ ತೊಗೋಬೋದು. ಆದರೆ ಕಾಟನ್ ಬಟ್ಟೆ ತೊಗೊಂಡ್ರೆ ಒಳ್ಳೆಯದು. ಕೆಲವೊಂದು ದೇವಸ್ಥಾನದಲ್ಲಿ ಅಲ್ಲೇ ಮಾರ್ತಾ ಇರ್ತಾರೆ, ನೀವು ಅದನ್ನು ಕೂಡ ತೊಗೊಂಡ್ಬಿಟ್ಟು ನೀವು ದೀಪ ಹಚ್ಬೋದು. ಅಥವಾ ಮನೆಯಲ್ಲೇ ಈ ರೀತಿ ನೀವು ಬತ್ತಿಗಳನ್ನು ನೀವು ಮಾಡಿಕೊಂಡು ತೊಗೊಂಡೋಗ್ಬಿಟ್ಟು ನೀವು ದೀಪ ಹಚ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಎಳ್ಬತ್ತಿಯ ದೀಪವನ್ನು ಮನೆ ಒಳಗಡೆ ಹಚ್ಚಬಾರ್ದು, ಇದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ನೀವು ದೇವಸ್ಥಾನದಲ್ಲೇ ಹಚ್ಚಬೇಕು, ಮನೆಯಲ್ಲಿ ಹಚ್ಚಬಾರ್ದು. ನೀವು ಪ್ರತಿದಿನ ಹಚ್ಚಿರುವಂಥ ದೀಪಗಳಿಗೆ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಬೋದು. ದೇವಸ್ಥಾನ ಹತ್ತಿರದಲ್ಲಿ ಇಲ್ಲ ಅಂತ ಅಂದರೆ ನಿಮ್ಮ ಮನೆ ಹತ್ತಿರ ದೇವಸ್ಥಾನ ಇಲ್ಲ ಅಂತ ಅಂದರೆ ಅರಳಿ ಮರ ಹತ್ರ ಇದ್ದರೆ ಅಥವಾ ಬನ್ನಿ ಮರ ಹತ್ರ ಇದ್ದರೂ ಕೂಡ ನೀವು ಅಲ್ಲೋಗ್ಬಿಟ್ಟು ದೀಪನ ಹಚ್ಬೋದು. ನೇರಳೆ ಮರ, ಹತ್ತಿ ಮರ ಇದ್ದರೂ ಕೂಡ ಈ ಒಂದು ಎಳ್ಬತ್ತಿ ದೀಪನ ಹಚ್ಬೋದು. ಕಪ್ಪು ಎಳ್ಳನ್ನು ದಾನ ಮಾಡೋದು ಅಥವಾ ದೀಪಾರಾಧನೆ ಮಾಡೋದು, ಎಳ್ಳೆಣ್ಣೆ ದಾನ ಕೊಡೋದು ಇದೆಲ್ಲ ಕೂಡ ಶನಿದೋಷ ನಿವಾರಣೆಗೆ ಒಳ್ಳೆಯದು. ಒಂದು ಚಿಕ್ಕ ಪ್ಯಾಕೆಟು ಕಪ್ಪೆಳ್ಳನ್ನು ತಾಂಬೂಲದ ಜೊತೆಗೆ ಇಟ್ಬಿಟ್ಟು ಜೊತೆಗೆ ದಕ್ಷಿಣೆಯನ್ನು ಇಟ್ಬಿಟ್ಟು ದೇವಸ್ಥಾನಕ್ಕೆ ನೀವು ದಾನ ಕೊಡ್ಬೋದು. ಅದನ್ನು ನವಗ್ರಹಗಳ ಹತ್ರ ಇಟ್ಬಿಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಬಿಟ್ಟು ಪೂಜೆ ಮಾಡ್ತಾರೆ. ಅಥವಾ ಏನಾದರೂ ಪ್ರಸಾದನ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಪ್ಪೆಳ್ಳನ್ನು ಬೆರೆಸೋವಂಥದ್ದು, ಸ್ವೀಟ್ ಆಗಿರ್ಬೋದು, ಖಾರ ಆಗಿರ್ಬೋದು, ಏನಾದರೂ ಮಾಡ್ಬೋದು. ಈ ರೀತಿನೂ ಕೂಡ ನೀವು ಪ್ರಸಾದ ಮಾಡಿಕೊಂಡು ಹೋಗ್ಬಿಟ್ಟು ನೀವು ಅಶ್ವತ್ಥ ಕಟ್ಟೆ ಹತ್ರ ಅಥವಾ ದೇವಸ್ಥಾನದ ಹತ್ರ ಬಂದಿರೋವಂಥ ಭಕ್ತಾದಿಗಳಿಗೆ ಪ್ರಸಾದ ಕೊಡ್ಬೋದು. ಕೆಲವ್ರಿಗೆ ಈ ಥರ ಪ್ರಸಾದ ಸಿಕ್ಕಿದಾಗ ಅದನ್ನು ನಾವು ತಗೋಬೋದಾ ಅಥವಾ ತಗೋಬಾರ್ದಾ ಅಂತಲೂ ಕೂಡ ಅನುಮಾನ ಇರುತ್ತೆ. ದೇವಸ್ಥಾನದಲ್ಲಿ ನಮಗೇನೇ ಸಿಕ್ಕಿದ್ರೂ ಅದು ತುಂಬಾ ಪವಿತ್ರವಾದದ್ದು. ಹಾಗಾಗಿ ಯಾರಾದರೂ ಈ ರೀತಿ ಪ್ರಸಾದ ಕೊಟ್ಟಾಗ ಅದನ್ನು ತಗೋಬೇಡಿ ಅಂತ ಹೇಳೋದಕ್ಕೆ ಹೋಗಬೇಡಿ. ಕೆಲವರಿಗೆ ಈ ರೀತಿ ತಪ್ಪು ಕಲ್ಪನೆಗಳು ಕೂಡ ಇರುತ್ತೆ. ಅವರು ಪ್ರಸಾದ ಕೊಡೋದು ಅವ್ರ ಕರ್ಮನ ಕಳ್ಕೊಳ್ಳೋದಕ್ಕೋಸ್ಕರ ಪ್ರಸಾದ ಕೊಡ್ತಾ ಇರ್ತಾರೆ. ಅದನ್ನು ನಾವು ತಗೊಂಬಿಟ್ಟು ನಾವ್ಯಾಕೆ ಕರ್ಮ ಸುತ್ಕೋಬೇಕು ಅಂತ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ದೇವಸ್ಥಾನದಲ್ಲಿ ನಮಗೇನೇ ಸಿಕ್ಕಿದ್ರೂ ಕೂಡ ಭಗವಂತನ ಆಶೀರ್ವಾದ ಇರುತ್ತೆ. ಹಂಗಾಗಿ ಯಾರಾದರೂ ಈ ರೀತಿ ಪ್ರಸಾದ ಕೊಟ್ಟಾಗ ತಗೊಳ್ಳಿ, ಅದನ್ನು ಬೇಡ ಅಂತ ಹೇಳೋದಕ್ಕೆ ಹೋಗಬೇಡಿ. ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡೇ ಹೋಗಬೇಕು. ಆದರೆ ಮನೆಯಲ್ಲಿ ಮಾತ್ರ ಆದಷ್ಟು ಬೆಳಗಿನ ಜಾವ ಪೂಜೆ ಮುಗಿಸ್ಕೊಂಡ್ರೆ ಒಳ್ಳೆಯದು. 9 ಎಳ್ಬತ್ತಿ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಎಳ್ಳನ್ನು ತೊಗೊಂಡ್ಬಿಟ್ಟು ಬಾಕ್ಸ್ ಶೇಪ್ನಲ್ಲಿ ಅಥವಾ ಸ್ಕ್ವಯರ್ ಆಗಿ ನೀವು ಕಪ್ಪು ಬಟ್ಟೆನಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ. ಅದರೊಳಗಡೆ ಎಳ್ಳನ್ನು ಅರ್ಧ ಸ್ಪೂನ್ ಅಥವಾ 1 ಸ್ಪೂನ್ ಹಾಕ್ಬಿಟ್ಟು ನೀವು ಕಪ್ಪು ದಾರದಿಂದ ಟೈಟಾಗಿ ಕಟ್ಟಬೇಕು. ಮೇಲೆ ಸ್ವಲ್ಪ ಬಟ್ಟೆನ ಬಿಡಬೇಕು ಈ ರೀತಿ. ಇದನ್ನು ಒಂದು ಕಪ್ನಲ್ಲಿ ಎಳ್ಳೆಣ್ಣೆ ಹಾಕ್ಬಿಟ್ಟು ಅದರಲ್ಲಿ ನೆನೆಸಿ ಇಡಬೇಕು. 9 ಬತ್ತಿಗಳನ್ನು ಮಾಡಿಕೊಂಡ್ರೆ ಸಾಕು. ಅಥವಾ ದಪ್ಪದಾಗಿ ಒಂದೇ ಒಂದು ಬತ್ತಿ ಕೂಡ ನೀವು ಮಾಡಿಕೊಂಡು ಕೂಡ ನೀವು ದೀಪನ ಹಚ್ಬೋದು. ದಪ್ಪದಾಗಿ ಒಂದೇ ಒಂದು ಬಟ್ಟೆ ಮಾಡಿಕೊಂಡ್ರು ಸಾಕಾಗುತ್ತೆ. ಇದನ್ನು ಹಚ್ಚೋದಕ್ಕೆ ಒಂದು ದೊಡ್ಡದಾಗಿರುವಂಥ ಮಣ್ಣಿನ ದೀಪನ ತಗೊಳ್ಳಿ, ಅಥವಾ ಚಿಕ್ಕ ಚಿಕ್ಕದು 9 ಮಣ್ಣಿನ ದೀಪನ ತಗೊಂಡು ಅದರಲ್ಲಿ ಒಂದೊಂದು ಮಣ್ಣಿನ ದೀಪಕ್ಕೂ ಈ ಬತ್ತಿನ ಇಟ್ಬಿಟ್ಟು ನೀವು ದೀಪನ ಹಚ್ಬೋದು. ಅಥವಾ ಒಂದು ದೊಡ್ಡ ದೀಪದಲ್ಲಿ ಎಲ್ಲ ಬತ್ತಿನ ಇಟ್ಬಿಟ್ಟು ಒಟ್ಟಿಗೆ ಕೂಡ ನೀವು ದೀಪ ಹಚ್ಬೋದು. ಈ ರೀತಿ ಎಳ್ಬತ್ತಿಗಳನ್ನು ನೀವು ಮನೆಯಲ್ಲಿ ಈ ರೀತಿ ರೆಡಿ ಮಾಡಿ ಇಟ್ಕೋಬೋದು. ಒಂದು ಹಿಂದಿನ ದಿನ ರಾತ್ರಿನೇ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಆನಂತರ ಬೆಳಗ್ಗೆನೇ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ತೊಗೊಂಡೋಗ್ಬಿಟ್ಟು ದೀಪನ ಹಚ್ಬೋದು. ನಿಮ್ಮ ಕೈಯಾರೆ ಎಳ್ಬತ್ತಿನ ಮಾಡಿಬಿಟ್ಟು ಅದನ್ನು ಮನೆಯಿಂದ ತೊಗೊಂಡೋಗೋದು ತುಂಬಾ ಒಳ್ಳೆಯದು. ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವಿಟಿ ಅದರಲ್ಲಿರುತ್ತೆ. ಆಮೇಲೆ ತೊಗೊಂಡೋಗ್ಬಿಟ್ಟು ನೀವು ದೇವ್ರ ಮುಂದೆ ದೀಪ ಹಚ್ಚಿದ ಮೇಲೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ನಿಮಗೆ ಮನೆಯಲ್ಲಿ ಇದೆಲ್ಲ ಮಾಡೋದಕ್ಕಾಗಲ್ಲ ಅಂತ ಅಂದರೆ ನೀವು ದೇವಸ್ಥಾನ ಹತ್ರನೂ ಕೂಡ ಮಾರ್ತಾ ಇರ್ತಾರೆ, ನೀವು ಅದನ್ನು ಕೂಡ ತೊಗೊಂಡೋಗ್ಬಿಟ್ಟು ದೀಪ ಹಚ್ಬೋದು. ಮತ್ತೆ ಹೇಳ್ತಾ ಇದ್ದೀನಿ, ಒಂದೇ ಒಂದು ಎಳ್ಬತ್ತಿನೂ ಕೂಡ ಹಚ್ಬೋದು. ದಪ್ಪದಾಗಿರುವಂಥ ಬತ್ತಿನ ಹಚ್ಬೋದು ಅಥವಾ 9 ಸಣ್ಣ ಸಣ್ಣದು ಎಳ್ಬತ್ತಿ ಕೂಡ ಹಚ್ಬೋದು. ಒಂದು ದೊಡ್ಡ ದೀಪನ ತೊಗೊಂಡ್ಬಿಟ್ಟು ಅದರಲ್ಲಿ ಎಲ್ಲ ಬತ್ತಿಗಳನ್ನು ಹಾಕಿಬಿಟ್ಟು ಒಟ್ಟಿಗೆ ದೀಪ ಹಚ್ಬೋದು. ಅಥವಾ ಸಣ್ಣ ಸಣ್ಣದು 9 ದೀಪಗಳನ್ನು ತೊಗೊಂಡ್ಬಿಟ್ಟು ಎಲ್ಲದರಲ್ಲೂ ಒಂದೊಂದು ಬತ್ತಿಗಳನ್ನು ಇಟ್ಬಿಟ್ಟು ನೀವು ಸ್ವಲ್ಪ ಎಳ್ಳೆಣ್ಣೆ ಹಾಕ್ಬಿಟ್ಟು ದೀಪ ಹಚ್ಬೋದು. ಈ ಥರ ಎರಡೂ ರೀತಿ ಕೂಡ ನೀವು ಮಾಡ್ಬೋದು. ಬನ್ನಿ ಮರ, ಅರಳಿ ಮರ, ಹತ್ತಿ ಮರ, ನೇರಳೆ ಮರ, ಈ ಮರಗಳ ಹತ್ರ ಕೂಡ ನೀವು ಈ ರೀತಿ ದೀಪನ ಅಂದರೆ ಎಳ್ಬತ್ತಿ ದೀಪನ ಹಚ್ಬೋದು. ನಾಗರ ಕಲ್ಲುಗಳ ಹತ್ರನೂ ಕೂಡ ಹಚ್ಬೋದು ಅಥವಾ ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ದೇವಸ್ಥಾನ ಅಂತ ಅಂದರೆ ಶನೇಶ್ವರ ಸ್ವಾಮಿ, ಆಂಜನೇಯ ಸ್ವಾಮಿ ಅಥವಾ ಶಿವನ ದೇವಸ್ಥಾನ, ಇಲ್ಲಿ ನೀವು ಈ ಎಳ್ಬತ್ತಿ ದೀಪನ ಹಚ್ಬೋದು. ಇನ್ನು ನಮ್ಮ ಮನೆ ಹತ್ರ ದೇವಸ್ಥಾನಗಳು ಮನೆ ಹತ್ರ ಇಲ್ಲ, ಮತ್ತು ಈ ಥರ ಮರಗಳು ಅಂದರೆ ಅಶ್ವತ್ಥಕಟ್ಟೆ ಈ ಥರ ಮರಗಳೆಲ್ಲ ನಮ್ಮ ಮನೆ ಹತ್ರ ಇಲ್ಲ ಅಂತ ಅನ್ನೋರು ದಯವಿಟ್ಟು ಯಾವುದೇ ಕಾರಣಕ್ಕೂ ಎಳ್ಬತ್ತಿ ದೀಪನ ಮನೆಯಲ್ಲಿ ಹಚ್ಚಬೇಡಿ. ಬೇಕಿದ್ದರೆ ನೀವು ಎಳ್ಳೆಣ್ಣೆಯಿಂದ ದೀಪನ ಹಚ್ಬೋದು, ಇದನ್ನು ನೆನ್ಪಿಟ್ಕೊಳ್ಳಿ.
ಇದಿಷ್ಟು ಕೂಡ ಧನುರ್ಮಾಸದಲ್ಲಿ ಎಳ್ಬತ್ತಿ ದೀಪನ ಯಾವ ರೀತಿ ಹಚ್ಚಬೇಕು ಮನೆಯಲ್ಲಿ ಮತ್ತು ದೇವಸ್ಥಾನದಲ್ಲಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.